ನಮಸ್ಕಾರ ವೀಕ್ಷಕರೇ, ವೀಕ್ಷಣಾ ರಂಗೋಲಿಗೆ ಸ್ವಾಗತ. ಇವತ್ತು ವಿಶೇಷ ರಂಗೋಲಿ ತೋರಿಸ್ತೀನಿ. ಡೊಗ್ಗಾಲು ಕೃಷ್ಣನ ರಂಗೋಲಿ ಹಾಕಿ ತೋರಿಸ್ತೀನಿ. ಬೆಣ್ಣೆ ಹಿಡ್ಕೊಂಡು ಡೊಗ್ಗಾಲು ಕೃಷ್ಣನ ರೂಪ ಬಿಡಿಸಿ ತೋರಿಸ್ತೀನಿ. ಇನ್ನೊಂದು ವಿಶೇಷ ರಂಗೋಲಿ ಅದ, ಅದು ಇದು ಆದಮೇಲೆ ಅಲಂಕಾರ ತೋರಿಸ್ತೀನಿ. ಒಬ್ಬರು ಮೆಸೇಜ್ ಮಾಡಿದರು, ಚಾತುರ್ಮಾಸ ಒಂದೇ ಇವೆಲ್ಲ ರಂಗೋಲಿ ಬಿಡಿಸಬೇಕಾ ಅಂತ. ಇಲ್ಲ ರೀ, ನಿತ್ಯ ಹಾಕಬಹುದು. ರಂಗೋಲಿ ಅಲಂಕಾರ ಯಾವಾಗೆ ಬಿಡಿಸ್ಕೋಬಹುದು. ಪಕ್ಷಮಾಸದಲ್ಲಿ ಮಾತ್ರ ಹಾಕೋವು ಬೇರೆ ಇರ್ತವ, ಅವು ಮಾತ್ರ ನಿತ್ಯ ಹಾಕೋ ಅವಸರ ಇಲ್ಲ. ಪಕ್ಷಮಾಸದಲ್ಲಿ ಮಾತ್ರನೇ ಹಾಕಬೇಕು. ಅದು ವಿಡಿಯೋ ಕೂಡ ಒಂದ್ಸಲ ಮಾಡಿ ತೋರಿಸ್ತೀನಿ. ನಾನು ತೋರಿಸೋ ರಂಗೋಲಿಗಳು ಎಲ್ಲ ಪ್ರತಿನಿತ್ಯ ಹಾಕೋವೆ. ಅಲಂಕಾರ ರಂಗೋಲಿ ಎಷ್ಟನ್ನ ಬಿಡಿಸ್ಬೋದು. ಈಗ ರಂಗೋಲಿ ಅಲಂಕಾರ ನೋಡ್ರಿ. ವಿಡಿಯೋನ ಸ್ಕಿಪ್ ಮಾಡಲ್ದೆ ನೋಡ್ರಿ, ಬಿಡಿಸೋದು ಕಷ್ಟ ಆಗ್ತದ. ವಿಡಿಯೋನ ಫಾಲೋ ಆದರೆ ಈಸಿಯಾಗಿ ಸ್ಟೆಪ್ ಬೈ ಸ್ಟೆಪ್ ಒಂದೊಂದು ಭಾಗದಲ್ಲಿ ದೇವ್ರನ್ನ ಹ್ಯಾಂಗೆ ಅಲಂಕರಿಸಬೇಕು ತೋರಿಸ್ತೀನಿ. ವಿಡಿಯೋನ ಫಾಲೋ ಆದರೆ ಬರೆಯೋದು ಈಸಿ ಆಗ್ತದ. ವಿಡಿಯೋನ ಫಾಲೋ ಆದರೆ ಈಸಿಯಾಗಿ ಬರಿಬೋದು. ಅಲಂಕಾರ ನೋಡ್ರಿ.
ನೀಲವರ್ಣ ಕೃಷ್ಣ ಕೃಷ್ಣ ನೀಲಮೇಘ ರಾಮ ರಾಮ ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾಬಾ. ನೀಲಾದೇವಿ ಅರಸಾನೆ ನಿಗಮ ವೇದ್ಯಾನೆ ಬಾಬಾ ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾಬಾ. ದೂರ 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 ನಿನ್ನ ದುರಿತಕ್ಕೆ ದೂರ, ಸಾರಿ ಸಾರಿ ಭಜಿಪೆ ಪೊರೆಯೋ ನೀಯನ್ನ. ನೀಲವರ್ಣ ಕೃಷ್ಣ ಕೃಷ್ಣ. ಮುದ್ದು ಮುದ್ದು ಮುಖದ ತುಂಬ ಜೊಲ್ಲು ಸುರಿಯುವ ಬಾಯಿ, ಮುದ್ದು ಮುಖಕ್ಕೆ ಮುದ್ದನು ಇಟ್ಟಳು ಯಶೋದ ಮಾಯಿ. ನೀಲವರ್ಣ ಕೃಷ್ಣ ಕೃಷ್ಣ. ಹೆಜ್ಜೆ ಹೆಜ್ಜೆ ಪಾದದ ಗೆಜ್ಜೆ ಉಡುಗೆಜ್ಜೆ ಉಡುದಾರ, ಪುಟ್ಟ ಪಾದಕ್ಕೆ ಗೆಜ್ಜೆನು ಇಟ್ಟಳು ಕೃಷ್ಣಗೆ ಶೃಂಗಾರ. ನೀಲವರ್ಣ ಕೃಷ್ಣ ಕೃಷ್ಣ.
ಬಾಯಿ ಬಾಯಿ ಪುಟ್ಟ ಬಾಯಿ ಮಣ್ಣ ನುಂಡ ಬಾಯಿ, ಬಾಯಲ್ಲಿ ಮಣ್ಣು ಕಾಣಲೇ ಇಲ್ಲ ಜಗವ ಕಂಡಳು ತಾಯಿ. ನೀಲವರ್ಣ ಕೃಷ್ಣ ಕೃಷ್ಣ. ಸತ್ಯ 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 ರಮಣ ಸತ್ಯ ಶ್ರೀ ಕೈವಲ್ಯ, ಸತ್ಯ ಸಮೇತ ಬಾರೋ ತಂದೆ ಪುರಂದರ ವಿಠಲ. ನೀಲವರ್ಣ ಕೃಷ್ಣ ಕೃಷ್ಣ ನೀಲಮೇಘ ರಾಮ ರಾಮ, ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾಬಾ. ನೀಲಾದೇವಿ ಅರಸನೇ ನಿಗಮವೇ ಧ್ಯಾನೇ ಬಾಬಾ. ನೀಲ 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 ಮೇಘ ಶ್ಯಾಮ ಓಡಿ ಓಡಿ ಬಾಬಾ. ನೀಲ ನೀಲ ಮೇಘ ಶ್ಯಾಮ ಓಡಿ ಓಡಿ ಬಾಬಾ.
ರೀ. ಈಗ ರಂಗೋಲಿ ಆಯ್ತಲ್ಲ, ಎಷ್ಟು ಚಂದ ಹಾನಲ್ಲ ಮುದ್ದ ಕೃಷ್ಣನ ಅಲಂಕಾರ ಭಾಳ ಚಲೋ ಬಂದದ. ಈಗ ಇನ್ನೊಂದು ವಿಶೇಷ ರಂಗೋಲಿ, ಅಕ್ಷಯ ಪಾತ್ರ ರಂಗೋಲಿ ಬರಿತಾ ಹೀನಿ. ಇದ್ರಾಗ ಏನು ವಿಶೇಷ, ಎಲ್ಲರಿಗೆ ಬಂದದೇ ಅಲ್ಲ ಅಂತ ಹೇಳಿ ಅಂದ್ಕತಾ ಹೀರಲ್ಲ. ರಂಗೋಲಿ ಎಲ್ಲ ಅಲಂಕಾರ ನೋಡ್ರಿ. ಆದಮೇಲೆ ಕಾಮೆಂಟ್ ಬಾಕ್ಸ್ದಾಗ ಕಾಮೆಂಟ್ ಹಾಕ್ರಿ. ಎಲ್ಲರೂ ಈ ರಂಗೋಲಿ ಹಾಕುವ ಪ್ರಯತ್ನ ಮಾಡಿರಿ. ಇಷ್ಟು ಈಸಿಯಾಗಿ ತೋರಿಸೀನಿ. ಮತ್ತು ವಿಶೇಷ ರಂಗೋಲಿ, ನನಗೆ ಈ ರಂಗೋಲಿ ಎಷ್ಟು ಇಷ್ಟ ಆಯಿತು ಅಂದರೆ ಭಾಳ ಚಲೋ ಬಂದದ ರಂಗೋಲಿ. ನೀವೆಲ್ಲರೂ ಅಲಂಕಾರ ಹಾಕಲಿಕ್ಕೆ ಪ್ರಯತ್ನ ಮಾಡಿರಿ. ಅಲಂಕಾರ ಏನು ಅಂಬೋದು ನಾನು ವಿವರಣೆ ಕೊಡ್ತಾ ಇಲ್ಲ, ನೀವೇ ಎಲ್ಲರೂ ಕಾಮೆಂಟ್ ಬಾಕ್ಸ್ದಾಗ ಕಾಮೆಂಟ್ ಹಾಕ್ರಿ. ನಿಮ್ಗೆ ಏನು ಅನ್ಸದ ರಂಗೋಲಿ ಎಂಬುದು ನೀವೇ ಕಾಮೆಂಟ್ ಬಾಕ್ಸ್ದಾಗ ಕಾಮೆಂಟ್ ಹಾಕ್ರಿ. ಅಲಂಕಾರ ನೋಡ್ರಿ.
ಏನು ಹೇಳಲಿ ಗೋಕುಲದೊಳಗಿನ ಕೃಷ್ಣದ ಆಟವನು, ಕಾಳಿ ಪಣಿಯಲಿ ಕುಣಿ ಕುಣಿದಾಡಿದ ಅದ್ಭುತ ನೋಟವನು, ಅದ್ಭುತ ನೋಟವನು. ವಿಷವನುಂಡು ಪೂತನಿಯ ಅಸುವ ಹೀರಿದನು, ಕಾಲಲ್ಲಿ ಒದ್ದು ಶಕಟಾಸುರನ ನಾಶ ಮಾಡಿದನು. ಒರಳು ಕಲ್ಲು ಕಾಲಿಗೆ ಕಟ್ಟಲು ಒರುಳುತ ಬಂದನು, ತಾಡ ಮರವ ತಾಕಲು ಋಷಿಗಳ ಮೋಕ್ಷ ಪಡಿಸಿದನು, ಏನು ಹೇಳಲಿ ಗೋಕುಲದೊಳಗಿನ ಕೃಷ್ಣನ ಆಟವನು, ಕಾಳಿ ಪಣಿಯಲ್ಲಿ ಕುಣಿ ಕುಣಿದಾಡಿದ ಅದ್ಭುತ ನೋಟವನು, ಅದ್ಭುತ ನೋಟವನು. ಸಣ್ಣವನಾಗಿ ಮಣ್ಣು ತಿಂದು ಬಾಯಿ ಮುಚ್ಚುವನು, ತಾಯಿ ಬಂದು ಬಾಯಿ ತೆಗೆಯಲು ಜಗ ತೋರುವನು. ಜಗವ ನೋಡಿ ಯಶೋದೆಯು ಧನ್ಯಳಾದಲು, ಸಣ್ಣವನಲ್ಲೋ ಬಾಯಿ ಮುಚ್ಚು ಬ್ರಹ್ಮನ ಪಿತ ನೀನು. ಏನು ಹೇಳಲಿ ಗೋಕುಲದೊಳಗಿನ ಕೃಷ್ಣನ ಆಟವನು, ಕಾಳಿ ಪಣಿಯಲ್ಲಿ ಕುಣಿ ಕುಣಿದಾಡಿದ ಅದ್ಭುತ ನೋಟವನು, ಅದ್ಭುತ ನೋಟವನು. ಗೋಕುಲದೊಳಗೆ ಗೋಗಳ ಕಾಯುತ ಕೊಳಲ ನೂದುವನು, ಗೋಪಿಯರ ಮನೆಯ ಹಾಲನ್ನು ಕುಡಿದು ಕುಣಿ ಕುಣಿದಾಡುವನು. ಯಮುನಾ ತೀರದಿ ಚಂಡನು ಬಿಸಡಿ ಮಡವುದು ಮುಕುವನು, ಕಾಲಿ ಮರ್ದನ ಮಾಡಿ ಮೇಲೆ ಚಂಡನು ತರುವವನು. ಏನು ಹೇಳಲಿ ಗೋಕುಲದೊಳಗಿನ ಕೃಷ್ಣನ ಆಟವನು, ಕಾಳಿ ಪಣಿಯಲ್ಲಿ ಕುಣಿ ಕುಣಿದಾಡಿದ ಅದ್ಭುತ ನೋಟವನು, ಅದ್ಭುತ ನೋಟವನು. ಮಧುರಾಪುರಕ್ಕೆ ಹೋಗಿ ಮಾವ ಕಂಸನ ಕೊಂದವನು, ಸಭೆಯಲ್ಲಿ ಕೂಗಲು ದ್ರೌಪದಿಯ ಮಾನ ಕಾಯ್ದವನು. ಪಾರ್ಥನಿಗೆ ಸಾರಥಿಯಾಗಿ ಪ್ರಾಣ ಉಳಿಸಿದನು, ಪಾಂಡವರಿಗೆ ರಕ್ಷಿಪನಾದ ಪುರಂದರ ವಿಠಲನು. ಏನು ಹೇಳಲಿ ಗೋಕುಲದೊಳಗಿನ ಕೃಷ್ಣನ ಆಟವನು, ಕಾಳಿ ಪಣಿಯಲ್ಲಿ ಕುಣಿ ಕುಣಿದಾಡಿದ ಅದ್ಭುತ ನೋಟವನು, ಅದ್ಭುತ ನೋಟವನು, ಅದ್ಭುತ ನೋಟವನು.
ಎಲ್ಲರಿಗೆ ರಂಗೋಲಿ ಇಷ್ಟ ಆಗ್ತದೆ ಅಂತ ಹೇಳಿ ಅಂದ್ಕೋತಾ ಇದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ. ಇವತ್ತಿಗೆ ರಂಗೋಲಿ ಇಷ್ಟೇ ವೀಕ್ಷಕರೇ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.
ಏನು ಹೇಳಲಿ ಗೋಕುಲದೊಳಗಿನ ಕೃಷ್ಣದ ಆಟವನು, ಕಾಳಿ ಪಣಿಯಲ್ಲಿ ಕುಣಿ ಕುಣಿದಾಡಿದ ಅದ್ಭುತ ನೋಟವನು, ಅದ್ಭುತ ನೋಟವನು.
ವಿಷವನುಂಡು ಪೂತನಿಯ ಹಸುವ ಹೀರಿದನು. ಕಾಲಲ್ಲಿ ಒದ್ದು ಶಕಟಾಸುರನ ನಾಶ ಮಾಡಿದನು. ಒರಳು ಕಲ್ಲು ಕಾಲಿಗೆ ಕಟ್ಟಲು ಒರುಳುತ ಬಂದನು. ತಾಡ ಮರವ ತಾಕಲು ಋಷಿಗಳ ಮೋಕ್ಷ ಪಡಿಸಿದನು. ಏನು ಹೇಳಲಿ ಗೋಕುಲದೊಳಗಿನ ಕೃಷ್ಣನ ಆಟವನು, ಕಾಳಿ ಪಣಿಯಲ್ಲಿ ಕುಣಿ ಕುಣಿದಾಡಿದ ಅದ್ಭುತ ನೋಟವನು, ಅದ್ಭುತ ನೋಟವನು. ಸಣ್ಣವನಾಗಿ ಮಣ್ಣು ತಿಂದು ಬಾಯಿ ಮುಚ್ಚುವನು. ತಾಯಿ ಬಂದು ಬಾಯಿ ತೆಗೆಯಲು ಜಗ ತೋರುವನು. ಜಗವ ನೋಡಿ ಯಶೋದೆಯು ಧನ್ಯಳಾದಲು. ಸಣ್ಣವನಲ್ಲೋ ಬಾಯಿ ಮುಚ್ಚು ಬ್ರಹ್ಮನ ಪಿತ ನೀನು. ಏನು ಹೇಳಲಿ ಗೋಕುಲದೊಳಗಿನ ಕೃಷ್ಣನ ಆಟವನು, ಕಾಳಿ ಪಣಿಯಲ್ಲಿ ಕುಣಿ ಕುಣಿದಾಡಿದ ಅದ್ಭುತ ನೋಟವನು, ಅದ್ಭುತ ನೋಟವನು.